ಎಲ್ರಿಗೂ ನಮಸ್ಕಾರ. ನಾನು ಮಾವಿನಕಾಯಿ ಉಪ್ಪಿನಕಾಯಿ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ದಿಢೀರು ಒಂದು ವಾರಕ್ಕಾಗಂಗೆ ಯಾವ ಥರ ಮಾಡೋದು ಅಂತ. ನಾನು 1 ಸ್ಪೂನ್ ಮೆಂತೆ, 1 ಸ್ಪೂನ್ ಸಾಸಿವೆ, 1 ಸ್ಪೂನ್ ಜೀರಿಗೆ ಹಾಕಿ ಹುರಿದ್ಬಿಟ್ಟು ತೊಗೊಬಂದಿದ್ದೀನಿ. ಮಿಕ್ಸಿಗೆ ಹಾಕ್ಕೊಂಡು ಪುಡಿ ಮಾಡ್ಕೊಳ್ತೀನಿ. ಒಗ್ಗರಣೆಗೆ ಆಯಲ್ ಹಾಕ್ತಿದ್ದೀನಿ. ಒಂದು ಸ್ವಲ್ಪ ಹುಚ್ಚೆಳ್ಳೆಣ್ಣೆ ಹಾಕಬೇಕು, ಟೇಸ್ಟ್ ಕೊಡುತ್ತೆ ಅದು. ಸಾಸಿವೆ 1.5 ಸ್ಪೂನ್ ಹಾಕ್ತಾಯಿದ್ದೀನಿ ಸಾಸಿವೆನ. ಸ್ವಲ್ಪ ಹಿಂಗೆ ಹಾಕೊಳ್ಳೋಣ, ಹಿಂಗೊಂದು ಸ್ವಲ್ಪ ಜಾಸ್ತಿ ಹಾಕೊಳ್ಳೋಣ, ಯಾಕೆಂದರೆ ಉಪ್ಪಿನಕಾಯಿ ಅಲ್ವಾ, ಉಪ್ಪಿನಕಾಯಿಗೆ ಫ್ಲೇವರ್ ಬರಬೇಕಲ್ಲ, ಸ್ವಲ್ಪ ಜಾಸ್ತಿ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಅರಿಶಿನ ಹಾಕ್ಕೊಳ್ತೀನಿ. ಎಣ್ಣೆಗೆಣ್ಣೆ ಹಾಕ್ಕೊಬೇಕು ಅರಿಶಿನ. ನಾನು 2 ಬೆಳ್ಳುಳ್ಳಿನ ಜಜ್ಜಿಬಿಟ್ಟು ಹಾಕ್ತಾಯಿದ್ದೀನಿ. 2 ಬೆಳ್ಳುಳ್ಳಿ, ಒಂದು ಅರ್ಧ ಸ್ಪೂನ್ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ತಾಯಿದ್ದೀನಿ. ಸ್ವಲ್ಪ ಫ್ರೈ ಆಗಲಿ ಇದು, ಇಷ್ಟೇ ಸಾಕು ಫ್ರೈ ಆದರೆ. ಇದು ಖಾರ ಪುಡಿ ಹಾಕೊಳ್ಳೋಣ. ಉಪ್ಪಿನಕಾಯಿಗೆ ಸ್ವಲ್ಪ ಖಾರ ಜಾಸ್ತಿ ಇರಬೇಕಲ್ಲ, 3.5 ಸ್ಪೂನ್ ಹಾಕ್ತಾಯಿದ್ದೀನಿ. ಉಪ್ಪು ನೋಡ್ಕೊಂಡು ಹಾಕೊಳ್ಳಿ. ನಾನು ಒಂದು ದೊಡ್ಡ ಸ್ಪೂನಲ್ಲಿ 1 ಸ್ಪೂನ್ ಹಾಕ್ಕೊಂಡಿದ್ದೀನಿ, ಬೇಕು ಅಂದರೆ ಹಾಕೊಳ್ಳೋಣ. ನೆಕ್ಸ್ಟು ಕರ್ಬೇವಿನ ಸೊಪ್ಪು ಹಾಕ್ತಾಯಿದ್ದೀನಿ. ಹಾಕ್ತಾಯಿದ್ದೀನಿ. ಇದು ದಿಢೀರಂತ ಮಾಡ್ಕೊಳೋದು ಮಾವಿನಕಾಯಿ ಉಪ್ಪಿನಕಾಯಿ. ಆಗಲೇ ಊಟಕ್ಕೆಲ್ಲ ನಂಚ್ಕೊಂಡು ತಿನ್ಬೋದು ಇದನ್ನು. ತುಂಬ ಚೆನ್ನಾಗಿರುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ. ಫ್ರೆಶ್ಶಾಗಿ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ ನೋಡಿ. ನಾವು ಇಟ್ಬಿಟ್ಟು ತಿನ್ನೋಕ್ಕಿಂತ ನಾವು ಆಗ ಮಾಡಿಕೊಂಡು ನಾವು ಮಾರನೇ ದಿನಕ್ಕಿನ್ನೂ ಚೆನ್ನಾಗಿರುತ್ತೆ ಇದು. ಇದು ಒಂದು ವಾರಕ್ಕಾಗ ಇಟ್ಕೊಬೋದು, ಒಂದು ವಾರದವರೆಗೂ ಅಷ್ಟೇ, ಅದ್ರ ಮೇಲೆ ಇಡೋಕ್ಕಾಗಲ್ಲ ನೋಡಿ. ನಾವು ಮಾವಿನಕಾಯಿ ಸೀಸನಲ್ಲಿ ಇದೇ ಥರ ನಾವು ದಿಢೀರ್ನೆ ಮಾಡ್ಕೊಳ್ತೀವಿ. ನಾನು ಅದು ಪುಡಿ ಮಾಡಿದ್ದೀನಲ್ಲ, ಜೀರಿಗೆ, ಮೆಂತೆ, ಸಾಸಿವೆ ಅಷ್ಟನ್ನು ತರ್ತರಿಯಾಗಿ ರುಬ್ಬಿ ಹಾಕ್ತಿದ್ದೀನಿ. ನಾನು ಒಂದು ಅರ್ಧ ಲೋಟ ನೀರು ಹಾಕ್ಕೊಳ್ತಿದ್ದೀನಿ. ಯಾಕೆ ಅಂದರೆ ಮಾವಿನಕಾಯಿ ಸ್ವಲ್ಪ ಸುಂಡಬೇಕು, ಜಾಸ್ತಿ ಬೇಡ, ಒಂದೆರಡು ನಿಮಿಷ. ಯಾಕೆಂದರೆ ಇದು ದಿಢೀರ್ ಉಪ್ಪಿನಕಾಯಿ ಅಲ್ವಾ, ಅದಕ್ಕೆ. ನೋಡಿ ಇಲ್ಲಿ ಕುದೀತಾ ಇದೆ ಇಲ್ಲೆಲ್ಲ. ಸಾಕು, ಇಷ್ಟಕ್ಕೇ ಆಫ್ ಮಾಡ್ಕೊಳ್ಳೋಣ. ಒಂದೇ ಒಂದು ಕುದಿ ಬರಬೇಕಷ್ಟೇ. ನೋಡಿ ದಿಡೀರ್ ಮಾವಿನಕಾಯಿ ಉಪ್ಪಿನಕಾಯಿ ಹೇಗೆ ಮಾಡೋದು ಅಂತ ನಾನು ತೋರಿಸ್ಕೊಟ್ಟಿದ್ದೀನಿ. ಇನ್ನೇನು ಬೇಡ ಇದಕ್ಕೆ, ತುಂಬ ಟೇಸ್ಟ್ ಅನಿಸುತ್ತೆ ನೋಡಿ. ಎಷ್ಟು ಗ್ರೇವಿನೂ ಬಂದಿದೆ. ಒಂದು ವಾರಕ್ಕೆ ಚೆನ್ನಾಗಿರುತ್ತೆ, ತುಂಬ ಟೇಸ್ಟಾಗಿರುತ್ತೆ ನೋಡಿ. Thank you friends.